ಅತ್ತ ಪ್ರಜ್ವಲ್ ನಾಪತ್ತೆ, ಇತ್ತ ರೇವಣ್ಣ temple run. ಮಂಜುನಾಥನ ದರ್ಶನ ಪಡೆದ್ರು ಮಾಜಿ ಸಚಿವ ರೇವಣ್ಣ. ಪ್ರಜ್ವಲ್ ನಾಪತ್ತೆ ಬಗ್ಗೆ ರೇವಣ್ಣ ಮಾತನಾಡಲಿಲ್ಲ. ಪ್ರಜ್ವಲ್ಗೆ ಗೌಡ್ರು ಪತ್ರ ಬರೆದ ಬಗ್ಗೆ ಗೊತ್ತಿಲ್ಲ, ನಾನು ಯಾವ ವಿಚಾರದ ಬಗ್ಗೆನೂ ಪ್ರತಿಕ್ರಿಯೆ ಕೊಡಲ್ಲ ಅಂದ್ರು. ಧರ್ಮಸ್ಥಳದಲ್ಲಿದ್ದಾರೆ ಮಾಜಿ ಸಚಿವ HD Revanna. ಒಂದಾದ ಮೇಲೊಂದು ದೇಗುಲಗಳ ದರ್ಶನ ಪಡಿತಾ ಇದ್ದಾರೆ. ಧರ್ಮಸ್ಥಳ ಮಂಜುನಾಥನ ದರ್ಶನ ಪಡೆದರು. ರಾಜ್ಯದಲ್ಲಿ ಕಳೆದ 40 ವರ್ಷಗಳಿಂದ ರಾಜಕಾರಣದಲ್ಲಿದ್ದೇನೆ, ಕಾನೂನು ಬಗ್ಗೆ ಗೌರವ ಇದೆ, ದೇವರ ಬಗ್ಗೆ ನಂಬಿಕೆ ಇದೆ, ಕೋರ್ಟ್ನಲ್ಲಿ ಕೇಸ್ ಇರೋದ್ರಿಂದ ನಾನು ಮಾತನಾಡಲ್ಲ ಅನ್ನೋದು ರೇವಣ್ಣ ಪ್ರತಿಕ್ರಿಯೆ.
ನಾನು ರಾಜ್ಯದಲ್ಲಿ ಕಳೆದ 40 ವರ್ಷದಿಂದ ರಾಜಕಾರಣದಲ್ಲಿದ್ದೀನಿ. 25 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ. ನನಗೆ ಕಾನೂನು ಬಗ್ಗೆ ಗೌರವ ಇದೆ, ದೇವ್ರ ಬಗ್ಗೆ ನನಗೆ ನಂಬಿಕೆ ಇದೆ ಅಷ್ಟೇ. ನಾನು ಇನ್ನೇನು ಹೇಳೋಕ್ಕೋಗಲ್ಲ. ಈಗ ಕೋರ್ಟಲ್ಲಿರುವ ನಾನು ಯಾವುದೇ ವಿಷಯಕ್ಕೆ ನಾನು ರಿಯಾಕ್ಟ್ ಮಾಡಿ, ಮಂಜುನಾಥ ಸ್ವಾಮಿನೇ ನನಗೆ ಇದೆ. ನನಗೆ ಎಲ್ಲ ಕ್ಷೇತ್ರಗಳು ಅದಕ್ಕಿಂತ ಹೆಚ್ಚಾಗಿ ಮಂಜುನಾಥ ಇವತ್ತು ಸೋಮವಾರ ಇದೆ, ಮಂಜುನಾಥನ ದರ್ಶನ ಮಾಡಿದ್ದೀನಿ. ಎಲ್ಲ ಮಂಜುನಾಥನ ನಂಬಿಕೆ ಇದೆ.
ಸರ್, ಈಗ ಮೇ 30ಕ್ಕೆ ಹಾಸನ ಚಲೋ ಅಂತ ಹೇಳಿ ಕಾರ್ಯಕ್ರಮ ಮಾಡ್ತಿದ್ದಾರೆ.
ಗೊತ್ತಿಲ್ಲ ಸರ್, ಅದೆಲ್ಲ
ಸರ್, ಈಗ ದೇವೇಗೌಡರು ಪತ್ರ ಬರ್ದಿರೋ ಬಗ್ಗೆ ಆ ಬಗ್ಗೆ
ನನಗೆ ಅದ್ರ ಬಗ್ಗೆ ಏನು ಗೊತ್ತಿಲ್ಲ ಸರ್. ನಾನು ಬಾಕಿ ಏನು ರಿಯಾಕ್ಟ್ ನಾನು.
ಸರ್ ಮತ್ತೆ
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.